ಬಾಲೆ, ಏನು ನಿನ್ನ ಈ ಕೂದಲು, ಬಾಲೆ ಏನು ನಿನ್ನ ಈ ಮೂಗು, ಗಿಳಿಯಂತ ಮೂಗು, ಬಾಲೆ ಏನು ನಿನ್ನ ಈ ತು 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 ತು
ಗುರುಗಳೇ ಏನ್ ಹೇಳತ್ತೀರಿ?
ತುಟಿ ತುಟಿ ತುಟಿ, ಏನು ನಿನ್ನ ಈ ಹ ಹ ಹ ಹಲ್ಲು.
ಹೇಳೋದ್ ಹತ್ರ ಕರೆಕ್ಟ್ ಆಗಿ ಹೇಳ್ರಿ ಸ್ವಾಮೀಜಿ ನೀವು.
ಇಲ್ಲ ನೋಡಗ, ದಾಳಿಂಬ್ರಿ ದಾಳಿಂಬ್ರಿ ಕಾಳಿದ್ದಂಗ ಅದಾವ ನಿನ್ನ ಹಲ್ಲು.
ಯಾರು ನೋಡಿಲ್ಲ. ಅಲ್ಲಿ ಹೋದ್ರ ಗುರುಗಳು ಹುಟ್ಟು ಕುಡಿತಾರ, ನಾನು ಕುಡಲಿ. ಏನು ಆನಂದ ಅದು
ರೋಮ್ ರೀಂ ರೋಮ್ ರಾಮ್ ರೀಂ.
ಗುರುಗಳೇ.
ಶಿಷ್ಯ, ಇದೇನು ಅರ್ಧ ತೊಗೊಂಬಂದಿಲ್ಲ?
ಇಲ್ರಿ, ಅಲ್ಲಿ ಎಮ್ಮಿ ಡಿಕ್ಕಿ ಹೋಯ್ತ್ರಿ, ಬರ ಮುಂದ ಡಿಕ್ಕಿ ಹೊಡಿತ್ರಿ, ಎಲ್ಲ ಚಲ್ ಹೋಗ್ಬಿಡ್ತ್ರಿ.
ಹಾ ಹೌದಾ?
ಹಾ ರೀ.
ಅರ್ಧನೇ ಆಗೈತಲ್ಲೋ ಮಾರ, ಒಯ್ದು ನೀರೇ ಕುಡ್ದು ಬರ್ಬೇಕಿಲ್ಲ ಒಂದ್ ಸ್ವಲ್ಪ.
ಇಲ್ರಿ ಗುರುಗಳು, ಕುಡ್ದಿಲ್ರಿ.
ಎಮ್ಮಿಗೆ ಡಿಕ್ಕಿ ಹೊಡಿತಾ?
ಹಾ ರೀ.
ಆಯ್ತು, ಇದು ಯಾರಿಗೆ? ಶಿಷ್ಯ ಹಿಂಗ್ಯಾಕ ಬೀಳಕ್ತಲ್ಲ ಶಿಷ್ಯ, ಕುಂದ್ರ ತಳಗ ಎಲ್ಲಿ ಹಾಕಿ ಏನಿ ಎಣ್ಣಿ
ಇಲ್ರಿ, ಅಂತ ಹಾಕಲ್ರಿ ಗುರುಗಳ.
ಮತ್ತ ಅಳಿಗಾಡತ್ತಲ್ಲೋ.
ಇಲ್ರಿ ಇಲ್ರಿ.
ಸಾಕ ಸಾಕ ಸಾಕ, ತಳಗ್ ಕುಂದ್ರು.
ಹಾ ರೀ.
ಆಗ ಶಿಷ್ಯ, ನಾ ಎಲ್ಲ ಒಳಗ್ ಹಾಕಿನಿ ಇಲ್ಲಿ ಅರ್ಧಕ್ಕರ್ಧ ಬಾಟ್ಲಿ.
ಹಾ ರೀ. ಹಾ ರೀ.
ಏನ ಇದು ಯಾರಿಗೂ ಕಾಣ್ಬಾರ್ದು, ಭಕ್ತರು ಬರೋ ಟೈಮ್ ಆಗೈತಿ, ದೂರ ಯಾರು ಇರ್ಲಾರ ಜಾಗಕ್ಕೆ ಒಯ್ದು ಹೋಗುದು ಬಾ.
ಹಾ ರೀ. ಆಯ್ತ್ರಿ ಗುರುಗಳು, ಆಯ್ತ್ರಿ.
ಹೋಗಿ ಜಲಿ ಬಾ. ಸಾವಕಾಶ ಬಿದ್ದಿ, ಏ ಸಾವಕಾಶ. ಏನಪ್ಪ ನಮ್ಮ ಶಿಷ್ಯ. ಓಂ ರಾಮ್ ರೀ ಭ್ರೂ. ಶಿಷ್ಯ ನನ್
ಇಲ್ರಿ ಗುರುಗಳ, ಯಾಕ ನಿದ್ದೆ ಬಂದಂಗ ಐತ್ರಿ, ಅದಕ್ಕೆ ಇಲ್ಲಿ ಕೂತಿದ್ದೆ.
ಅಲ್ಲ, ನನ್ನ ತೊಡಿ ಮ್ಯಾಗ ಕುಂದ್ರಾಗ್ತಲ್ಲ ಓ ಶಿಷ್ಯ, ಇಲ್ಲ ಬಾ ಇಲ್ಲಿ.
ಇಲ್ರಿ ಗುರುಗಳ, ನಿದ್ದೆ ಬಂದಂಗ ಐತ್ರಿ. ಹಾ ರೀ.
ಇಲ್ಲ, ಎಷ್ಟು ಬುದ್ಧಿ ಹೇಳ್ಬೇಕು ಓ ಶಿಷ್ಯ, ನಿನ್ ಬುದ್ಧಿ ಐತಿಲ್ಲ ನಿನಗೆ?
ಇಲ್ರಿ ಗುರುಗಳ.
ಅಲ್ಲ, ಅಲ್ಲಿ ಹೊರಗೆ ಯಾರು ಬರ್ತಾರ ನೋಡು ಒಂದ್ ಸ್ವಲ್ಪ.
ಆಯ್ತ್ರಿ.
ಏನು ಒಂದ್ ಸ್ವಲ್ಪ ಅವು ಯಾವ್ಯಾವ ಬರ್ತಾವ ನೋಡಿ, ಒಳಗ್ ಕರಿ ಒಂದ್ ಸ್ವಲ್ಪ.
ಹಾ, ಬರತ್ತಾರ್ರಿ.
ಬರ್ತಾರೇನು?
ಹಾ ರೀ.
ಅದ ಕರ್ಕೊಂಬ ಒಂದ್ ಸ್ವಲ್ಪ ಹೋಗಿ.
ಹಾ ರೀ.
ಸಾವಕಾಶ, ಅಳಗಾಡಕ್ ಹೋಗ್ಬೇಡ ಭಾಳ.
ಅವರೇ ಬರ್ತಾರಿಲ್ರಿ, ನಾವ್ಯಾಕೆ ಹೋಗುಣ್ರಿ.
ಇಲ್ಲ, ಹೋಗಿ ಕರ್ಕೊಂಬರ್ಬೇಕು ಅವ್ರಿಗೆ. ಸ್ವಾಮೀಜಿ ಬಗ್ಗೆ ಒಂದ್ ಸ್ವಲ್ಪ ಹೆಚ್ಚಿಗೆ ಬಿಡಪ್ ಕೊಡು ಒಂದ್ ಸ್ವಲ್ಪ.
ಆಯ್ತ್ರಿ.
ಸಾವಕಾಶ.
ನಡಿ.
ಹಾ ಬರ್ರಿ ಬರ್ರಿ ಬರ್ರಿ, ಸ್ವಾಮಿಗಳು ಅದಾರ್ರಿ.
ನಮಸ್ಕಾರ ರೀ.
ಹಾ ನಮಸ್ಕಾರ ನಮಸ್ಕಾರ.
ಅದಾರ್ರಿ?
ನಮಸ್ ಅದಾರಲ್ರಿ ಸ್ವಾಮಿಗಳು?
ಹಾ ಬರ್ರಿ ಒಳಗ್ ಸ್ವಾಮಿಗಳು ಅದಾರ. ಹಾ ಅದಾರ ಅದಾರ.
ಪೂಜಾ ಕೂತಾರೇನ್ರಿ?
ಹಾ ಅದಾರ್ರಿ, ಇಲ್ಲೇ ಕೂತಾರ್ರಿ.
ಇವ ಏನ್ರಿ ಹಿಂಗ್
ಹ್ಯಾಂಗ ಹೋಗ್ಬೇಕ್ರಿ?
ಏ ಹಿಂಗೆ ಹೋಗ್ಬೇಕ್ರಿ, ಹಿಂಗ್ ಹೋಗಿ ಅಲ್ಲಿ ಕೂತಾರ್ರಿ.
ನಡ್ಯಾತನಲ್ರಿ?
ಹೌದ್ರಿ. ಹಾಂ.
ಅಲ್ಲ, ಇವ ಏನ್ ಹಿಂಗ್ ಜೋಲಿ ಹೊಡ್ಯಾತನಲ್ರಿ?
ಇವ ಏನ ಹಿಂಗೆ ಅಳಗ್ಯಾಡತ್ತಾನ?
ಹ್ಞೂ ರೀ, ನಾನು ಅದೇ ಅಂತ. ಅಯ್ಯವ್ವ, ನೀನ್ ಹೆಣ ಎದ್ಲಿ. ಇವ್ ಯಾಕ್ರ ಸ್ವಾಮಿಗಳ್ರಿ? ಏನ್ ನೋಡು.
ಏ ಬರ್ರಿ ಬರ್ರಿ, ಇಲ್ಲೇ ಐತಿ ಬರ್ರಿ.
ನೀನು ಎಂತರ ಕರ್ಕೊಂಡ್ ಬಂದೆ ನಿನ್ ತಲೆಯಲ್ಲಿ.
ಇಲ್ಲ, ಚಲೋ ಇದ್ದ ಸ್ವಾಮಿ, ಮತ್ ಇವ ಶಿಷ್ಯ ಇವ ಹಿಂಗ್ ಜೋಲಿ ಹೊಡ್ಯಾತನಲ್ಲ ಮಾರಾಯ.
ಮತ್ ಸೂಜಿ ಮ್ಯಾಲ ಕೂತಾರ ಆತು ಆಯ್ತು, ಇಲ್ಲೇ ಹಿಂಗ್ ನಡೀತು ಮುಂದೆ ಹೆಂಗ?
ಯಪ್ಪ,
ಏ ಬರ್ರಿ ಬರ್ರಿ.
ಯಾರಿಗ್ ಗೊತ್ತ್ರಿ? ನೋಡಪ್ಪ, ಮತ್ ಎಲ್ಲಿ ಸ್ವಾಮಿಗಳು ಅದಾರಲ್ಲ ಮತ್ತ.
ಹಾ ಇಲ್ಲೇ ಅದಾರ, ಬರ್ರಿ ಬರ್ರಿ ಬರ್ರಿ, ಇಲ್ಲೇ ಬರ್ರಿ.
ಅದಾರ್ರಿ.
ಗುರುಗಳ ಇಲ್ಲೇ ಬಂದಾರ ನೋಡ್ರಿ.
ಏನು? ಹಾ ಹಾ, ಸಾವಕಾಶ ಸಾವಕಾಶ, ಹಿಂಗೆ ಕುಂದ್ರು.
ಶರಣ್ರಿಪ್ಪ, ಶರಣ್ರಿ.
ಶರಣ್ ಶರಣ್ ಶರಣ್, ಬರ್ರಿ ಬರ್ರಿ, ಕುಂದ್ರ ಕುಂದ್ರ ಕುಂದ್ರ, ಕೆಳಗ್ ಕುಂದ್ರ.
ನಮಸ್.
ಏನಾಗೈತಿ ನಿಮ್ ಸಮಸ್ಯೆ? ಏನಾಗೈತಿ ರೀ? ಬರ್ರಿ ಬರ್ರಿ, ಕಳ್ಕೊಂಡ್ರ.
ಅಯ್ಯಪ್ಪ ಬರೀತ.
ಶಿಷ್ಯ, ಅವ್ರ ಸಮಸ್ಯೆ ಏನಂತ ಕೇಳು.
ನಿಮ್ ಸಮಸ್ಯೆ ಏನಾಗ್ಯದ್ರಿ?
ಇವ್ರು ನಮ್ಮ ಯಜಮಾನ್ರಿ. ಮಕ್ಕಳೇ ಇಲ್ಲ ನೋಡ್ರಿ. ನಿಮ್ ಸ್ವಾಮೀಜಿಗೆ ಹೇಳ್ರಿ, ಮಕ್ಕಳೇ ಇಲ್ರಿ ಗುರುಗಳ. ಒಂದ್ 10 ವರ್ಷ ಆಯ್ತ್ರಿ ಮದ್ವೆ ಆಗಿ.
ಶಿಷ್ಯ, ಅವ್ರಿಗೆ ಮಕ್ಕಳ ಇಲ್ಲತ್ತ, 10 ವರ್ಷ ಆಯ್ತತ್ತ. ನನ್ನ ಬಗ್ಗೆ ಒಂದ್ ಸ್ವಲ್ಪ ಹೇಳು ಅವ್ರಿಗೆ.
ನಮ್ಮ ಸ್ವಾಮೀಜಿ ಅಕ್ಕಿ ಒಳಗ ಅನ್ನ ಮಾಡ್ಯಾನ, ನೀರಿನೊಳಗ ಮೀನ ಹಿಡ್ದಾನ, ಮಕ್ಳು ಇಲ್ಲಾರ್ದವ್ರಿಗೆ ಮಕ್ಳು ಮಾಡ್ಯಾನ, ಹೆಂಡತಿರು ಓಡೋದವ್ರಿಗೆ ತಂದ್ ಕೊಟ್ಟಾನ, ಗಂಡ ಇಲ್ಲಾರ್ದವ್ರಿಗೆ ನಮ್ಮ ಸ್ವಾಮೀಜಿನೇ ಗಂಡ ಆಗ್ಯಾನ.
ಗಂಡಿಲ್ಲಾರ್ದವ್ರಿ ಗಂಡ ಆಗ್ಯಾನ.
ನೋಡ್ರ, ಇವ್ರೇನೋ ಬರಿಗೈಲೇ ಬಂದಾರ, ಏನು ತಂದೆ ಇಲ್ಲ. ಈಗ ನಾವು ನೋಡ್ರಿ, ಏನ್ರ ಹೇಳ್ಬೇಕಾದ್ರೆ ಏನ್ರ ದಕ್ಷಿಣ ಇಡ್ಬೇಕು ನೀವು.
ನಾವ್ ದಕ್ಷಿಣ ಇಡ್ತೀವ್ರಿ ಗುರುಗಳೇ.
ಇಲ್ಲ,
ನಾವು ಇಲ್ಲಿ ಅಂಗಡಿ ಎಲ್ಲ ಅದ, ನಾವು ಮಾರ್ತ ಹಂಗೆ ಬಂದೇವ್ರಿ.
ಒಂದ್ ಸ್ವಲ್ಪ ಕಾಯಿ ತೊಗೊಂಬರ್ರಿ, ಕರ್ಪೂರ ತೊಗೊಂಬರ್ರಿ, ಒಂದೆರಡು ನಿಂಬಿಕಾಯಿ ತೊಗೊಂಬರ್ರಿ.
ಹಾಂ ಹಾಂ ಹಾಂ
ಎಲ್ಲ ನಾ ವಿಚಾರ ಮಾಡಿ ಕಿಶಂದ್ರೆ ಎಲ್ಲ ಕೇಳಿ ಮಾಡಿ ನಿಮ್ಗೆಲ್ಲ ಸರಿ ಮಾಡ್ತೀನಿ.
ಹಾಂ
ಮಕ್ಕಳೇನ್ರಿ ನಿಮ್ಗೆ 10 ವರ್ಷ ಆಗಿಲ್ಲಲ್ಲ, ನಾ 10 ನಿಮಿಷನಾಗ ಮಕ್ಳು ಮಾಡಂಗೆ ಮಾಡ್ತೀನಿ ನಿಮ್ಗೆ.
ಹಾಂ ರೀ. ಅಯ್ಯಪ್ಪ, ಭಾರಿ ಆಯ್ತು.
ಒಟ್ಟ ಟೆನ್ಷನ್ ತೊಗೊಬೇಡ್ರಿ. ಎಂತ ಎಂಥ ಕಷ್ಟಗಳು ನಾ ಬಗೆಹರಿಸೀನಿ, ಪರಿಹಾರ ಮಾಡೀನಿ.
ಹಾಂ ರೀ. ಹಾಂ
ಭಾಳ ಮಂದಿ ಎಷ್ಟೆಷ್ಟೋ ಊರ್ ನಿಂತ್ರ ಬರ್ತಾರ ನನ್ನ ಕಡೆ. ನಮ್ಮ ಶಿಷ್ಯಾಗ ಎಲ್ಲ ಗೊತ್ತೈತಿ. ಈಗ ಈ ತೀರ್ಥ ತೊಂದ್ರಿಲ್ಲ, ಈಗ ಒಂದ್ ಸ್ವಲ್ಪ ಏನ್ರ ಫರಕ್ ಆಗೈತಿಲ್ಲ ನಿಮ್ಗೆ?
ಹಾಂ ಫರಕ್ ಆಗ್ಯದ ರೀ ಸರ್.
ಹ್ಞೂ ರೀ ಸ್ವಾಮೀಜಿ, ಆಗ್ಯದ್ರಿ.
ಸ್ವಲ್ಪ ಏನ್ರ ಅನಿಸೈತಿಲ್ಲ?
ಹ್ಞೂ ಹಾಂ, ನಮ್ಮದೇ
ಶಾಂತ ನೆಮ್ಮದಿ ಅನಿಸ್ತೈತಿಲ್ಲ?
ಹ್ಞೂ ರೀ,
ಅನ್ನತ್ತದ ರೀ.
ಅನಿಸತೈತಿಲ್ಲ?
ಹೌದ್ರಿ.
ನೋಡ್ರಿ, ನಮ್ದು ಪವಾಡ ಪುರುಷ ದೇವ್ರು ನಾವು. ಅದಕ್ಕೆ ಹೋಗಿ ಒಂದ್ ಸ್ವಲ್ಪ ನೀವು ಹೋರಪ್ಪ, ನಿಂಬಿಕಾಯಿ ತೊಂಬರ್ರಿ, ಅಲ್ಲಿ ಮುಂದೆ ಅಂಗಡಿಯಾಗ ಐತಿ.
ಹಾಂ
ನೀವು ಒಬ್ರೇ ಹೋಗ್ತೀರಿ?
ಹ್ಞೂ, ಹೋಗಿ ಬರ್ತೇನೆ ಜಲ್ದಿ.
ಹಾ, ಜಲ್ದಿ ಬರ್ರಿ, ಹೋರಿ.
ನನಗ್ ಬಿಟ್ಟು ಹೋಗ್ತೀರಿ?
ಏ, ಇಲ್ಲಿ ಶಿಷ್ಯ ಅದಾರ, ಗುರುಗಳು ಅದಾರ, ನಾ ಗುರುಗಳು.
ಅಲ್ರಿ, ನಾ ಒಬ್ಬಾಕಿನ ಇರ್ಬೇಕ್ರಿ.
ಹ್ಞೂ.
ನಮ್ಮ ಮನೆಯವ್ರು ನನ್ ಜೊತೆ ಹೋಗ್ ಬರ್ತೀನ್ರಿ.
2 ನಿಮಿಷ ಅವ್ರು ಹೋಗಿ ಬಲ್ರಿ, ನೀವು ಕುಂದ್ರಿ, 2 ನಿಮಿಷ ಬರ್ಪ.
ಇಲ್ಲೇ ಕೂಡ್ರಿ.
ಹಾ ಶಿಷ್ಯ,
ಒಬ್ಬಾಕಿನ ಬಿಟ್ಟು ಹೋಗ್ತೀರಿ?
ಏ ಇಲ್ಲ, ಬರ್ತೇನೆ, ಜಲ್ದಿ ಹೋಗೋಣ, ಬರ್ತೇನೆ.
ಜಲ್ದಿ ಜಲ್ದಿ ಬರ್ರಿ. ಏ ಶಿಷ್ಯ, ಶಿಷ್ಯ ಇಲ್ಲಿ ಬಾ ಇಲ್ಲಿ.
ಹಾಂ ರೀ.
ನಿನಗೆ ಎಷ್ಟು ಸರ್ತ ಹೇಳಿ ನೋಡಿ, ಹಾಂ, ಹೆಣ್ಮಕ್ಳಿಗೆ ಅಷ್ಟೇ ಬಿಡ್ತು ಬಾ, ಗಂಡು ಮಕ್ಳಿಗೆ ಬಿಡಬಾರ್ದು ಹೇಳಿನಿಲ್ಲ ನಾನು.
ಹಾಂ ರೀ. ಇಲ್ರಿ ಗುರುಗಳ, ಅವ್ರಿಗೆ ಬ್ಯಾಡ ಅಂದ್ರು ಇಬ್ರು ಒಮ್ಮೆ ಬಂದಾರ.
ಅಲ್ಲೋ, ನಿನ್ನ ನೋಡಕ್ಕೆ ಬರಲ್ಲ ಅವರು, ಗಂಡುಗಳು ಇದ್ದಿದ್ರೆ ಒಳಗೆ ಬಿಡಕ್ಕೆ ಹೋಗ್ಬೇಡ,
ಇನ್ ಮ್ಯಾಗ ಹಂಗೆ ಮಾಡ್ತೇನ್ರಿ ಗುರುಗಳು.
ಹಂಗೆ ಮಾಡ್ತ ಬಾ. ಏನು ನಿನಗೆ 4-5 ಸರ್ತ ಹೇಳಿನ ಮಗನ ಒಯ್ದು ಒಟ್ಟ ಕೇಳೋದೇ ಇಲ್ಲಿ.
ಆಯ್ತ್ರಿ ಗುರುಗಳು. ಇಲ್ರಿ ಗುರುಗಳು, ಗೊತ್ತಿದ್ದಿಲ್ಲ.
ಹ್ಞೂ ಹೋಗು, ಬಾ ಇಲ್ಲಿ, ಬಾ ಇಲ್ಲಿ. ನನ್ನ ಬಗ್ಗೆ ಒಂದು ಸ್ವಲ್ಪ ಬೀಳಕ್ಕೆ ಕೊಡ್ತಾ ಏನು ಕುಂದ್ರ.
ಆಯ್ತು ಆಯ್ತ್ರಿ ಗುರುಗಳು.
ಶಿಷ್ಯ ಇಲ್ಲಿ ಬರ್ಲಿ,
ಹಾಂ ರೀ. ಏನ್ರಿ ಗುರುಗಳು?
ಒಂದು ಸ್ವಲ್ಪ ಆಕಿನ ಗಂಡ ಬರ್ತಾನೆ ಏನು ಮಾಡ್ತಾನೆ ನೋಡು.
ಆಯ್ತ್ರಿ ಗುರು.
ಹೋಗು ಬಾಲೆ, ಬಾ ಇಲ್ಲೇ,
ಇಲ್ಲ ಹೇಳ್ರಿ ಸ್ವಾಮೀಜಿ.
ಬಾ ಇಲ್ಲೇ, ಬಾ ಇಲ್ಲಿ, ಬಾ ಇಲ್ಲಿ, ಬಾಲೆ ಬಾ ಇಲ್ಲಿ.
ಅಲ್ಲಿ ಬರ್ಲಿ,
10 ವರ್ಷನ ಮಕ್ಕಳು ಇಲ್ಲತ್ತೀರಿ, ಬರ್ರಿ ಪರಿಹಾರ ಮಾಡ್ತೀನಿ, ಬರ್ರಿ ಕುಂದ್ರ ಬರ್ರಿ, ಚಂದ ಕುಂದ್ರ, ಇಲ್ಲಿ ಕುಂದ್ರ ಬರ್ರಿ ಇಲ್ಲಿ.
ಅಲ್ಲಿ ಬರ್ಲ್ರಿ, ಇಲ್ಲೇ ಮಾಡ್ರಿ ಅಲ್ರಿ. ಅಲ್ಲಿ ಬರ್ಲ್ರಿ.
ಹಾಂ ಬರ್ರಿ ಕುಂದ್ರ.
ಅಯ್ಯಪ್ಪ,
ಹ್ಞೂ ಕೈ ತರ ನೋಡೋಣ ನಿಮ್ದು.
ಯಾಕೈರಿ?
ಇಲ್ಲ ಬಲಗೈ ಏನು ಎಡಗೈ? ಹಾಂ ಎಡಗೈ ತರ. 10 ವರ್ಷ ಆಯ್ತಲ್ರಿ
ಹ್ಞೂ ರೀ,
ನಿನ್ನ ಗಂಡ ಮಕ್ಕಳೇ ಆಗಿಲ್ಲ ನಿನ್ ಒಟ್ಟ.
ಹ್ಞೂ ರೀ ಸ್ವಾಮೀಜಿ.
ಮೊದಲು ಕೆಲಸ ಬೇಕು, ಆಮೇಲೆ ಮಕ್ಕಳ ಬೇಕು.
ಹಿತ್ತಲಕ ಕರಿಬ್ಯಾಡ ಮಾವ, ಬಲು ನಾಚಿಕೆ ಆಗತೈತಿ.
ಮತ್ ನಾಚಿಕೆ ಆದ್ರೆ ಹೆಂಗ್ ಮಕ್ಕಳಾತವ್ರಿ? ನಾಚಿಕೆ ಮಾನ ಮರ್ಯಾದೆ ಎಲ್ಲ ಬಿಡ್ಬೇಕು ಮದುವೆ ಆದ ಮ್ಯಾಗ, ಅಂದ್ರೆ ಮಕ್ಕಳಾತವ. ಶಿವ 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 ಶಿವ, ಶುರು ಆಯ್ತು ಬಿಸಿ ಅನುಭವ. ಬಾಲಿ, ನಿನ್ನ ನೋಡಿದ್ರ ಮೇಲಿಂದ ಊರ್ವಶಿ ನೋಡಿದಷ್ಟೇ ಅನುಭವ ಆಗ್ತಾ ಇದೆ ನನಗೆ.
ನಿನ್ನ ನೋಡಿದ್ರ ಮೇನಕೆ ಅಷ್ಟೇ ಅನುಭವ ಆಗ್ತಾ ಇದೆ. ಊರ್ವಶಿ ಮೇನಕೆ ಅವ್ರು ಯಾರೂ ಅಲ್ಲ ನಿನ್ನ ಮುಂದೆ, ಅಷ್ಟು ಚೆನ್ನಾಗಿ ಕಾಣ್ತಾ ಇದೆಯಾ ಬಾಲೆ. ಬಾಲೆ ಏನು ನಿನ್ನ ಈ ಕೂದಲು, ಬಾಲೆ ಏನು ನಿನ್ನ ಈ ಮೂಗು, ಗಿಳಿಯಂತ ಮೂಗು, ಬಾಲೆ ಏನು ನಿನ್ನ ಈ ತೂತು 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 ತು
ಗುರುಗಳ ಏನ್ ಹೇಳತ್ತೀರಿ?
ತುಟಿ ತುಟಿ ತುಟಿ, ಏನು ನಿನ್ನ ಈ ಹ ಹ ಹ ಹಲ್ಲು.
ಹೇಳೋದ್ ಹತ್ರ ಕರೆಕ್ಟ್ ಆಗಿ ಹೇಳ್ರಿ ಸ್ವಾಮೀಜಿ ನೀವು.
ಇಲ್ಲ ನೋಡಗ, ದಾಳಿಂಬ್ರಿ ದಾಳಿಂಬ್ರಿ ಕಾಳಿದ್ದಂಗ ಅದಾವ ನಿನ್ನ ಹಲ್ಲು. ಬಾಲೆ ನಿನ್ನ ಮಕ್ಕಳಾಗಿಲ್ಲ?
ಹ್ಞೂ ರೀ ಸ್ವಾಮೀಜಿ.
ನಾ ಮಕ್ಕಳ ಪರಿಹಾರ ವ್ಯವಸ್ಥೆ ಮಾಡ್ತೀನಿ. ಬಾಲೆ ನಿನ್ನ ದೂರವಾಣಿ ನಂಬರ್ ಕೊಡು ನನಗೆ. ಹಾ, ದೂರವಾಣಿ ಕೊಟ್ಟಂದ್ರೆ ದೂರಿಂದ ಮೇಲಿಂದ ವಾಣಿ ಬಂದು ನನಗೆ ಕೇಳಿಸ್ತೈತಿ.
ನಂದೇ ಕೊಡ್ಬೇಕ್ರಿ?
ಆ ವಾಣಿ ಮೂಲಕ ನಾನು ನಿನ್ನ ದೂರವಾಣಿ ಮೂಲಕ ನಿನಗೆ ಫೋನ್ ಹಚ್ಚಿ ಹೇಳ್ತೇನೆ.
ನಮ್ಮ ಯಜಮಾನ್ರ ನಂಬರ್ ಕೊಡ್ತೀನಲ್ರಿ.
ಇಲ್ಲ ಇಲ್ಲ, ನನಗೆ ನಿನ್ನ ನಂಬರೇ ಬೇಕು. ನೀ ಫೋನ್ ಕೊಟ್ಟಪ್ಪ ಅಂತಂದ್ರೆ, ನಂಬರ್ ಕೊಟ್ಟಂದ್ರೆ ನಾ ಬರ್ಕೊಂಡು ಫೋನ್ ಹಚ್ಚಿ ಹೇಳ್ತೇನೆ ನಿನಗೆ ಏನು ಅನ್ನೋದು.
ಹ್ಮ್ ಹ್ಮ್
ರಾತ್ರಿ 12 ಗಂಟೆಗೆ ನಮ್ಮ ಆಶ್ರಮಕ್ಕೆ ಬಂದು ಕುಂದ್ರಬೇಕು ನೀ.
ರಾತ್ರಿ ಬಾರಾಕ್ರಿ?
ಬಾರಕ್ಕೆ ಬರ್ಬೇಕು, ಒಬ್ಬಾಕಿನೇ ಬರ್ಬೇಕು.
ಒಬ್ಬಕಿನೇ ಬರ್ಬೇಕು?
ಯಾರೂ ಗಂಡ್ಮಕ್ಳು ನಮ್ಮ ಆಶ್ರಮದಾಗ ಬರೋ ಕಾರಣ ಇಲ್ಲ, ಬರಬಾರ್ದು. ಯಾಕಂದ್ರೆ ಹೆಣ್ಮಕ್ಳಿಗೆ ಅಷ್ಟೇ ನಾವು ಪೂಜೆ ಪುನಸ್ಕಾರ ಮಾಡ್ತೀವಿ.
ಹ್ಮ್
ಬರ್ತಿಲ್ಲ ನೀ ರಾತ್ರಿ 12ಕ್ಕೆ ಇವತ್ತು?
ಒಬ್ಬಕಿನೇ ಬರ್ಬೇಕ್ರಿ?
ಹಾಂ, ಒಬ್ಬಾಕಿನೇ ಬರ್ಬೇಕು ಇವತ್ತು ಬಾ. ರಾತ್ರಿ 12 ಗಂಟೆಗೆ ನಿನ್ನ ಸಲುವಾಗಿ ಸ್ಪೆಷಲ್ ಪೂಜೆ ತಯಾರು ಮಾಡ್ತೇನೆ ನಾ. 12 ಗಂಟೆಗೆ ಬಂದು ನನ್ನ ಕೈಯಾಗ ಒಂದು ಲಿಂಗ ಇರ್ತೈತಿ, ನಿನ್ನ ಕೈಯಾಗ ಗಂಟೆ ಕೊಟ್ಟಿರ್ತೇನೆ. ಆ ಗಂಟೆ ಐತ್ಲ 3 ಸರ್ತ ಟನ್ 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 ಅಂತ ಹೇಳಿ ಬಾರಿಸ್ಬೇಕು.
3 ಸಲ ಬಾರಿಸ್ಬೇಕ್ರಿ ಸ್ವಾಮೀಜಿ?
ಹಾಂ, 3 ಸರ್ತ ಬಾರಿಸ್ಬೇಕು. 3 ಸರ್ತ ಬಾರ್ಸದಪ್ಪ ಅಂತಂದ್ರೆ ಮನೆ ತುಂಬ ಮಕ್ಕಳಾತಾವ. ಏನು 4ನೇ ಸರ್ತ ಬಾರ್ಸಿದ್ರೆ ಗಂಟೆ ಮುರಿದು ಹೋಗ್ಬಿಡ್ತೈತೆ ಅದು.
4ನೇ ಸಲ ಬಾರ್ಸಿರಿ ಮತ್ತ?
ಅದಕ್ಕೆ 4ನೇ ಸರ್ತ ಬಾರ್ಸಕ್ ಹೋಗ್ಬೇಡ, 3 ಸರ್ತ ಬಾರಿಸ್ತ ಬಾ. ಏನು ನಿನ್ನ ಕೈಯಾಗ ಗಂಟೆ ಕೊಟ್ಟಿರ್ತೇನೆ, ರಾತ್ರಿ ಧ್ಯಾನ ಒಳಗೆ ಕೂತಿರ್ತೇನೆ. ಯಾಕಂದ್ರೆ ನೋಡು, ಯಾರು ಇರ್ಲಾರ್ದಕ್ರ ಧ್ಯಾನ ಮಾಡ್ತೀವಿ ನಾವು. ಅದಕ್ಕೆ ನಿಂದು ಒಪ್ಪಿಗೆ ಐತಲ್ಲ ಮತ್ತೆ?
ಗಂಟಿ ಬಾರ್ಸೋದ್ ಅಟ್ಟೆ ಅಲ್ರಿ?
ಹಾಂ, ಅಟ್ಟೆ ಗಂಟೆ ಬಾರ್ಸೋದು.
ಅದ್ರಾಗ ಅನುಭವ ಅದಾಡ್ರಿ ಸ್ವಾಮೀಜಿ, ಬಾರಿಸ್ತೀನಿ ನಾನು.
ಅನುಭವ ಐತಿ ನಿಮಗೆ? ಮತ್ತೆ ಮಕ್ಳು ಆಗ್ಬೇಕಾಯ್ತಲ್ಲ, ಮಕ್ಳು ಯಾಕಾಗಿಲ್ಲ?
ಮಕ್ಳು ಯಾಕಾಗಿಲ್ಲ ಅಂದ್ರ ನನಗ ಅನುಭವ ಅದ್ರಿ ಸ್ವಾಮಿಗಳ, ನಿಮಗಿದ್ದೇಟ್ ಅನುಭವ ನನ್ನ ಗಂಡಗಿಲ್ರಿ.
ಹಾಂ, ಹೌದಾ? ಅದಕ್ಕೆ ಮಕ್ಕಳಾಗಿಲ್ಲನ? ಬಾಲೆ ಬಾ ಇಲ್ಲಿ.
ಹಿತ್ತಲಕ ಕರಿಬ್ಯಾಡ ಮಾವ, ಬರ್ ನಾಚಿಕೆ ಆಗತೈತಿ.
ಬರ್ರಿ ಬರ್ರಿ.
ಸ್ವಾಮೀಜಿ ಅದಾರೇನ್ರಿ?
ಹಾ ಅದಾರ ಬರ್ರಿ.
ಅದಾರ್ರಿ.
ಹಾ
ಎಲ್ಲಿ ಜ್ಞಾನ ಕೂತಾರತ್ ಹೇಳಿ ಚಿಂತೆ ಆಗಿತ್ರಿ ನನಗ. ಏನ್ ಮಾಡ್ರಿ, ನನ್ ಗಂಡನ್ ಕಿರಿ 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 ಯಾವಾಗ ಒಬ್ಬಕಿಗೆ ಉಟ್ಕೊಂಡಾರ್ರಿ. ಅವ್ರ ಅಕ್ಕಿನ ಮನಿಗೆ ಹೋತಾನ ನೋಡ್ರಿ. ಅವೆಲ್ಲಾ ಬಿಡಿಸ್ತಾರ ಇಲ್ರಿ ಸ್ವಾಮೀಜಿ?
ಹೌದ್ರಿ. ಏ ಎಕ್ಸ್ಪರ್ಟ್ ಅದಾರ್ರಿ ನಮ್ಮ ಸ್ವಾಮೀಜಿ ರೀ.
ಹೌದೇನ್ರಿ? ಅದಿಟ್ ಪುಣ್ಯ ಕಟ್ಕೊಂಡ್ರ ಸಾಕ್ರಿ. ಹುಚ್ಚನ ಹಾಟ್ಯಾಗ ಅವ್ರ ರಂಡಿ ಮನಿಗ್ ಹೋಗೋದ್ ಬಿಡಿಸ್ಬೇಕಾಗ್ಯದ್ರಿ ಒಟ್ಟ.
ಹಾ ಆಯ್ತು ಬರ್ರಿ ಬರ್ರಿ.
ನಡ್ರಿ ನೀವು. ನಮಸ್ಕಾರ ರೀ ಅಪ್ಪ.
ನಮಸ್ಕಾರ ನಮಸ್ಕಾರ, ಬರ್ರಿ ಬರ್ರಿ.
ಹಾ,
ಶಿಷ್ಯ ಬಾಯ್, ಒಂದ್ ಸ್ವಲ್ಪ ಇವರಿಗೆ ಹಿತ್ತಲಕ್ಕೆ ಕರ್ಕೊಂಡ್ ನಡಿ.
ಹಾ ರೀ ಹಾ ರೀ ಗುರುಗಳು. ಆಯ್ತು ಬರ್ರಿ, ಇಲ್ಲೇ ಐತಿ ಬರ್ರಿ.
ಬರ್ರಿ ಒಂದ್ ಸ್ವಲ್ಪ ನಡ್ರಿ, ಅಲ್ಲಿ ಧ್ಯಾನ ಮಾಡೋಣ ಬರ್ತೀನಂತ. ನಿಮ್ಗೆಲ್ಲ ಹೇಳ್ತೀನಂತ ಏನೇನ್ ಆಗ್ಬೇಕು ಏನೇನಿಲ್ಲ. ಇವತ್ತು ಮೇಲಿಂದ ಊರ್ವಶಿ ಮೇನಕೆ ಊರ್ವಶಿಗಳು ಎಲ್ಲಾರು ಬರ್ಲಾಗ್ತಾರ. ಒಂದ್ ಸ್ವಲ್ಪ ಆ ಕಡೆ ಕುಂದ್ರು.
ಅವ್ರಿಗೂ ಕಳಿಸ್ತೀರೇನ್ರಿ ಸ್ವಾಮೀಜಿ?
ಹಾ, 2 ನಿಮಿಷ. ಅವ್ರಿಗೆ ಒಂದ್ ಸ್ವಲ್ಪ ಅವ್ರ ಸಮಸ್ಯೆಗಳು ಬಗೆಹರಿಸಿ ನಿಮ್ ಸಮಸ್ಯೆ ಬಗೆಹರಿಸ್ತೀನಿ. ಹಾ, ಬರ್ರಿ ಬರ್ರಿ ಬರ್ರಿ, ಕುಂದ್ರ ಬರ್ರಿ.
ಇಲ್ಲೇ ಕೂಡ್ತೀವಿ ಹೇಳ್ರಿ ಸ್ವಾಮಿ.
ಏನಾಗೈತ್ರಿ ನಿಮ್ಗೆ?
ಏನ್ ಮಾಡೋದ್ರಿ, ಗಂಡಂದ್ರಿ ಕಿರಿಕಿರ್ರಿ ಸ್ವಾಮಿ, ನನಗ ಕಿರಿ ಕಿರಿ ಕಿರಿರಿ.
ಹೌದ್ರಿ?
ಯಾವಾಗ ಒಬ್ಬಾಕಿಗೆ ಇಟ್ಕೊಂಡಾರ್ರಿ ಸ್ವಾಮಿ, ಬರೀ ಆಕಿನ ಮೇಲೆ ಹೋತಾನ್ರಿ.
ಹಾ,
ನನಗ್ ಹೊಡ್ಯಾದು ಬಡಿಯೋದು ಮಾಡ್ತಾನ್ರಿ. ಮಕ್ಳಿಲ್ಲ ಮರಿ ಇಲ್ಲ, ಆಕಿನ ಬೆನ್ ಹತ್ತಿ ತಿರ್ಗ್ಯಾಡತಾನ್ರಿ ಸ್ವಾಮಿ.
ಅಕ್ಕಿ ಅಂದ್ರೆ ಯಾರ್ರಿ?
ಆಕಿರಿ ಸ್ವಾಮಿ, ನಮ್ಮ ಮನೆಯವ್ರಿಗೆ ಇಟ್ಕೊಂಡಾಳಲ್ಲ ಆಕಿ.
ಹೌದ್ರಿ? ಅಕ್ಕಿ ಬಲ್ಲೆ ಹೋತಾನ, ನಿಮ್ಗೆ ಒಟ್ಟ ಶರಲ್ಲೇನ್ರಿ?
ಒಟ್ಟ ಸೇರಲ್ರಿ ಸ್ವಾಮಿ.
ತೋರಿ ತೋರಿ, ತೀರ್ಥ ತೋರಿ, ತೀರ್ಥ ತೋರಿ, ತಲಿ ಆರಾಮ್ಸ್ರಿ ನೋಡ್ರಿ, ಕೂಲ್ ಆಗಿರ್ತೈತಿ ಒಟ್ಟ, ಏನು ಟೆನ್ಷನ್ ಇರಲ್ಲ. ಹೆಂಗೈತ್ರಿ ತೀರ್ಥ?
ಯಾಕ ಉಪ್ಪುಪ್ಪ ಒಂಥರ ಕೈ ಕೈ ಸೈಸಾದಲ್ರಿ.
ಅಮೃತ ಐತ್ರಿ ಅದು, ಅಮೃತ. ನಾವು ಸ್ಪೆಷಲ್ ತಯಾರು ಮಾಡಿರ್ತೀವ್ರಿ.
ಅಮೃತ ಏನ್ರಿ? ಹೌದ್ರಿ, ಸಾಕ್ರಿ ಸಾಕು.
ಇನ್ನೊಂದ್ ಸ್ವಲ್ಪ ತೋರಿ. ಇಲ್ಲ, ಎರಡೆರಡು ಸರ್ತ ತೊಗೋಬೇಕ್ರಿ ನೀವು, ಯಾಕಂದ್ರೆ ನಿಮ್ದು ಒಂದ್ ಸ್ವಲ್ಪ ದಾಡ್ಸಿದಾರಲ್ಲ, ಅದಕ್ಕೆ ಎರಡೆರಡು ಸರ್ತ ತೋರಿ ತೋರಿ.
ಸಾಕ್ರಿ. ಇಲ್ರಿ ಸಾಕ್ರಿ ಸ್ವಾಮಿ.
ನಮ್ಮ ಮಾತು ಕೇಳ್ಬೇಕು ನೀವು, ಗುರುಗಳ ಮಾತು ಕೇಳಿದ್ರಪ್ಪ ಅಂತಂದ್ರೆ ನಿಮ್ಗೆಲ್ಲ ನಿಮ್ಮ ಕಷ್ಟಗಳು ಪರಿಹಾರ ಆತವ. ಹಾ ಹೇಳ್ರಿ, ಏನೇನಾಗಿತ್ತು? ಸಾಕು ಸಾಕು, ಏನೇನಾಗಿತ್ತು ನಿಮ್ಮ ಸಮಸ್ಯೆ?
ಏನ್ ಮಾಡುದ್ರಿ? ಚಾ ತೋರಿ.
ಏಯ್ ದರಿದ್ರ ಮೂವತ್ತಕ್ಕಿನ ಒಯ್ದ ಕಡಿ ಚಾ ಚಾ ಅಂತ ನಡಿ ಕಡೆ. ಮುಂಜಾನೆ ಯಾಕೆ ನಿನ್ ಮುಖ ತೋರ್ಸ್ ನನಗ? ಚಾನ ಬೇಡ ಏನ್ ಬೇಡ, ನಡಿ. ನಾನೇ ಟೆನ್ಷನ್ ಕುಂತೀನಿ.
ಹಾ, ನನ್ ಗೊತ್ತಿತ್ತು ಆಕಿ ಹೊಡ್ಸು ಫೋನ್ ಹಚ್ಚಾಳೇನು, ಅದಕ್ಕಿಟ್ಟು ನಡೆಸಿದೆ ನೀನು. ಹಾ, ನನ್ ಗೊತ್ತಿತ್ತು,
ಆಕಿನ ವಿಷಯ ಮನ್ಯಾಗಿದ್ದ ತೆಗಿಬೇಡ ಅಂತ ಹೇಳಿ ನಿನಗ.
ನನ್ ಗೊತ್ತಿತ್ತು ಆಕಿ ಹಡ್ಸು ನೀನು ಕೊಳ್ಳಿ ಇಟ್ಟಾಳ, ಹೋಗ್ ನಿನ್ ಹೆಂಡತಿ ಜೋಡಿ ಜಗಳ ತೆಗಿ ಅಂತ ಹೇಳ್ಯಾಳ ಆಕಿ, ನನ್ ಗೊತ್ತದ.
2 ದಿನ ಆಯ್ತು ಫೋನ್ ಹಚ್ಚಿಲ್ಲ, ಅದ್ರ ಸಲ ನಾನೇ ಟೆನ್ಷನ್ ಆಗಿ.
ಹಾ ಹಾ ಗೊತ್ತದ ತಗೋನಿ. ನೀ ಫೋನ್ ಹಚ್ಲಿ ಅಂದ್ರು ಆಕಿನ್ ಮನಿಗಾರೆ ಹೋಗಿ ಬಂದಿರ್ತಿ ಅಂತ ನೀ, ನನ್ ಗೊತ್ತಿಲ್ಲ ಏನೆಂದು. ಹಾ, ಎಂದಕ್ಕಿ ಕೈ ತಕೊಂಡ್ ಬೆನ್ ಹತ್ತಾಳ ಹತ್ತಾಳ ನಮ್ ಮನ್ಯಾಗಿದೆ ಹೋಳಿ ಹುಣ್ಣಿನೇ ನಡ್ದದ.
ಮನಿಗ್ ಬಂದ್ ಹೋಳಿ ಉಣ್ಣಿ ಎಲ್ಲ ದಿನ ನಿಂದೆ ನಡ ಹೊಯ್ಕೊಳ್ಳೋದು.
ಹಾ, ನಿಂದೇನ್ ಹಚ್ಚಿದಿ? ಆಕಿನ್ ಬೆನ್ ಹತ್ ಹೋಗು. ಆಕಿ ನಿನಗ್ ಏನ್ ಮಾಡ್ಯಾಳ ಅಂತ ಮಾಟ ಮಂತ್ರ ನನಗ್ ಗೊತ್ತಾಗ್ಯದದು. ಎಲ್ಲಾ ಮಾಟ ಮಂತ್ರ ಹೊಟ್ಯಾಗ ಹಾಕ್ಯಾಳ ನಿನಗಕ್ಕಿ, ನನಗ್ ಗೊತ್ತದ.
ಅಕ್ಕಿನಿಂದೆ ಹೋಗ್ತೀನಿ, ನೀ ಬೇಕಾಗಿಲ್ಲ ನನಗೆ, ಅಕ್ಕಿನಿಂದೆ ಹೋಗ್ತೀನಿ ನೋಡ.
ಹಾ, ನನಗ್ ಗೊತ್ತದ್ರಿ, ಆಕಿ ಮಾಟ ಮಂತ್ರ ಮಾಡಿಸಾಳ ನಿನಗ, ನಿಂದ ಏನು ನೋಡ್ಯಾಳ ಯಾರಿಗ್ ಗೊತ್ತಕ್ಕಿ ಅಂತದು.
ಹಾ, ನಂದೆಲ್ಲ ನೋಡಿ ಆಕಿ, ನಂದು ನೋಡಿ ಆಕಿ.
ಹಾ, ಅದಕ್ಕೆ ನೋಡ್ದಲ್ಲೇ ಆಕಿ ನಿನಗ್ ಕೈ ತಕೊಂಡ್ ಬೆನ್ ಹತ್ತಾಳ.
ಹಾ
ಹಾ, ಹೋಗಿ ಹೋಗಿ ನೋಡು, ಕರಿ ಹಂದೆಗಿದಿ.
ಹಾ, ಮನಿಗೆ ಬಂದ್ರ ಕಿರಿ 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 ನಾವು ನಾಯಿ ಬೊಗಳದ ಬೊಗಳ.
ಹಾ ಹೌದ್ ಹೌದಪ್ಪ ಹೌದು, ನಾ ಕಿರಿ ಕಿರಿ ಆಕಿ ನಿನಗ್ ಚಲೋ.
ನೀ ಕುಂದ್ರಲೇ ಓದ್ದೋಳೆ ಮನ್ಯಾಗೀಗ.
ಆಕಿ ಆ ರಂಡ್ ಇಟ್ಕೊಂಡಕ್ಕಿ ಇರತನ ಕಟ್ಕೊಂಡಕ್ಕಿ ನಾ ಕಡಿತನ ಇದ್ದೀನಿ.
ರಂಡಿ ಅಂದ್ರ ನೋಡಿ ಆಕಿಗೆ ಏನಾರ ಅನ್ಬೇಡಿ
ಹಾ ಹೌದೌದ್, ಅಕ್ಕಿ ಬ್ಯಾನ್ ಆಗದೆ ನಿನಗ ಅಕ್ಕಿಗಂದ್ರ. ಹಾ ಆಗುದೇ, ನೀ ತೊಲ್ಕೊ ಆಕಿನ್ ಬಲ್ಲೆ ಹೋಗಿ.
ಮಾಡ್ತೇನೆ. ಅವ್ನ್ ಕಿರಿ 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 ನಾವು ಕಾಲಾಗ.
ನಾ ಏನು ಅಕ್ಕಿನಂಗ ಮೋಸ ಮಾಡಲ್ಲ, ಇದ್ರಾಗೆ ನಿಸ ಹಾಕಿಲ್ಲ ಕುಡಿ. ಅಕ್ಕಿ ಮಾಟ ಮಂತ್ರ ಮಾಡಿ ನಿನ್ ಹೊಟ್ಟೆ ಹಾಕ್ಯಾಳ, ನಾ ಪ್ರೀತಿಯಿಂದ ತಂದಿನ್ ಕುಡಿ ಸಡ್ಡ್.
ಇದು ಪ್ರೀತಿ ಅಂತಾರನ, ಅಕ್ಕಿ ತಂದು ಕೊಡ್ತಾಳ, ಅದು ಪ್ರೀತಿ ಅಂತಾರ. ಇದು ಪ್ರೀತಿ ಏನಿದು?
ಹೌದ್, ನಾ ಎಟ್ ಮಾಡಿದ್ರ ಹಣದಾಗ ಹುಣ್ಚೆ ಅಂತ ತೊಳ್ದಂಗೆ ನನ್ ಜೀವನ. ಎಂದ್ ಕಟ್ಕೊಂಡಿನಿ ಕಟ್ಕೊಂಡಿ ನನ್ ಜನ್ಮನೆ ಇದೆ ನಡ್ದದ. ಆ ರಂಡಿ ಬೆನ್ ಎಂದ್ ಹತ್ತಿದ್ ನೋಡು, ಅಂದಿನ ಹಿಡ್ದು ನನ್ ಸಂಸಾರ ಅಳಗಲ್ ನಡ್ದದ. ಈಗ
ನೀನು ಮಾತಿಗೊಮ್ಮೆ ರೆಂಡು ರೆಂಡ್ ಅಂತ ಆಕಿ ಅನ್ಬೇಡ, ಹೇಳ್ತೀನಿ.
ನನಗ್ ಹತ್ತೀನ್ರಿ, ನನ್ ಹೊಟ್ಟೆ ಉರಿತದ, ನನ್ ಗಂಡ ಕಿತ್ಕೊಂಡ್ ಸೂಳಿಕಿ ನನ್ ಹೊಟ್ಟೆ ಉರಿತದ.
ಆಕಿ ಆಕಿ ನನ್ನ ಜೀವ.
ಹಾ,
ಈ ಹೃದಯ ಎಂಬ ಮಂದಿರದಲ್ಲಿ ಪ್ರತಿಷ್ಠಾಪನೆ ದೇವತೆ ಸರಸ್ವತಿ.
ಆ ಎಷ್ಟ್ ದಿನ ಮಾಡ್ತ ನಾನು ನೋಡ್ತೀನಿ.
ಹಾ ನೋಡಬುದಿ
ಹಾ ನೋಡ್ತೀನಿ ನಾನು, ಎಲ್ಲಿ ಸೃಷ್ಟಿ ಆಗ್ಯಾಳ ಎಲ್ಲಿ ಇಲ್ಲ ಅನ್ನೋದು ಗೊತ್ತಾತತಿ, ನೋಡ್ತೀನಿ ನಾನು.
ನೋಡು, ನಾ ಹೇಳ್ದಂಗೆ ಕೇಳ್ಕೊಂಡು ಹೋದ್ ಮೂಲೆ ಬಿದ್ರ ಬಿದ್ರು, ಇಲ್ಲಾಂದ್ರೆ ಹೊಯ್ಕತ್ ಹೋಗಿರ ನೀ.
ಹಾ ನೀನೇ ಹೋಗತ್ ಹೋಗ್ ಹೊಯ್ಕೋತ ಅಡ್ಡ ದಿನದಾಗ ನಿನ್ ಐತ್ ಹೋಗ್ ನೀ, ಅದಕ್ಕೆ ಎಟ್ಟಿ ಮೆರ್ಲಿಕತ್ತಿದೀನಿ. ನೀ ಹೋಗನಿ.
ಆಯ್ತು, ನೀ ಇಲ್ಲೇ ಹೊಯ್ಕತ್ ಕುಂತ ನಾನೇ ಹೋಗ್ತೀನಿ.
ಹಾ, ನೀ ಹೋಗಾನಿ ಅಲ್ಲಿ ಹೋಗು, ನೀ ಹೋಗುನಿ.
ನಡಿ.
ಹೊಂಟ ಆ ರಂಡಿ ಮನಿಗ್ ಹೊಂಟ ನೀ, ಆ ಸುಳಿ ಮನಿಗ್ ಹೊಂಟೇನಿ ನೀ?
ಈ ಬಿಡ್ತಿಲ್ಲ, ನೀ ಬಿಡ್ತಿಲ್ಲ ಕೈ, ಈ ಬಿಡ್ತಿಲ್ಲ ಕೈ, ಬಿಡ್ತಿಲ್ಲ ಕೈ.
ಹೋದಂದ್ರ ನೋಡಿ, ಒಳಗ್ ನಡಿ ನಡಿ ನೀ ನಡಿ, ನೀ ಒಳಗ್ ನಡಿ, ನೀ ಬಾ.
ಈ ನಡಿ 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 ನಡಿ.
ನನಗ್ ನೀ ಎಟ್ ಹೊಡಿ ತೋಡಿನಿ, ನನಗ್ ನೀ ಹೊಡಿನಿ, ನೀ ಎಟ್ ಹೊಡಿ ತೋಡಿನಿ ನನಗ.
ಸುಮ್ ಕುಂದಿರ್ತೀನಿ.
ನಾ ಬಿಡುದಿಲ್ಲ ಆಕಿನ ಮನಿಗ್ ಹೋಗ್ಲಕ್, ನಾ ಬಿಡುದಿಲ್ಲ.
ಅಕ್ಕಿನ ಬಲೆ ಹೊಂಟಿ ನೋಡಿ, ಏನ್ ಮಾಡ್ತೀಗ?
ನಾ ಬಿಡುದಿಲ್ಲ ಆಕಿನ ಮನಿಗ್ ಹೋಗ್ಲಕ್ಕ, ನನಗ್ ಬಿಡುದಿಲ್ಲ ನೀ.
ನಡಿ ನಡಿ. ನೋನು ಇಲ್ಲೇ ಬಿದ್ದು ಸಾಯ್ನಿ. ಕಿರಿ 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 ಕಿರಿ. ಅವನ ಹಬ್ಬ ಅನ್ನಲ್ಲ, ಉಣ್ಣೆ ಅನ್ನಲ್ಲ, ಏನನ್ನಲ್ಲ, ಅವ್ನು ಬರೇ ಒದರ್ತಾವ. ಅಲ್ಲೇ ಹೋಗ್ಕೋತಪ್ಪ ಸಾಯಿ. ಹೋಗ್ತೀನಿ ನಾನೇ.
ನಾ ಹೇಳ್ತೀನಿ ಹೋಗ್ಬ್ಯಾಡ್ರಿ, ಆಕಿ ಚಲೋ ಇಲ್ಲ, ಜೀವನ ಹಾಳ್ ಮಾಡ್ಕೋಬ್ಯಾಡ್ರಿ ಆಕಿನ್ ಜೋಡಿ ಹೋಗಿ.
ಏಯ್, ನಾ ಹೋದ್ರ ಅಕ್ಕಿನ ಬಲೆ ಹೋಗ್ತೀನಿ, ನೀ ಹೆಂಗ್ ಇದು ಮಾಡ್ತೀನಿ ಬಿಡಲ್ಲ ಆಕಿನ ಹೇಳ್ತೀನಿ. ಗಂಡ ಸದವ 100 ಮಾಡಿದ್ರೆ ನಡೀತದ. ಹೆಣ್ಣ ಅದಕ್ಕಿ ಮನ್ಯಾಗ ಸುಮ್ ಬಾಂಡೆ ತಿಕ್ಕೋದ್ ಕುಂದ್ರಬೇಕು, ಗಂಡ ಆದಂಗ ಕೇಳ್ಬೇಕು. ಗಂಡ ಅಂದ್ರ ಮಾನ ಮರ್ಯಾದೆ ಕಿಮ್ಮತ್ತ ಇಟ್ಟಿದನ್ ಸ್ವಲ್ಪ ನಾವು ದರಿದ್ರ ಆಕಿನ ಇಲ್ಲ ಬಿದ್ದು ಸಾಯಿ, ನಾವು ಹೋಗ್ತೀನಿ.
ಏನಾಯ್ತ್ರಿ?
ಏನಿಲ್ರಿ ಸ್ವಾಮಿ.
ಹಾ ಹೇಳ್ರಿ, ವಿಚಾರ ಭಾಳ ಮಾಡತ್ತೀರಿ ನೀವು. ಅದೇ
ಏನ್ ಮಾಡುದ್ರಿ, ಯಾಕಿನ್ ಟೆನ್ಷನ್ ರೀ ಸ್ವಾಮಿ.
ಆಕಿಂದ ಏನ್ರಿ ತಂದಿರೇನು?
ಅಕ್ಕಿದಂಗ್ ತರ್ಲಕ್ ಬರ್ತಾರ ಸ್ವಾಮಿ.
ಇಲ್ಲ ಇಲ್ಲ, ಫೋಟೋ ಹೇಳ್ತೇನ, ಫೋಟೋ.
ಫೋಟೋ ಅಂದ್ರೆ ಅಕ್ಕಿದ್ ಫೋಟೋನು ಇಲ್ರಿ.
ಹಾ
ನನ್ ಗಂಡ ಲಾಕ್ ಇಟ್ಬಿಟ್ಟಾನ್ರಿ, ಲಾಕ್ ಇಟ್ಟಾನ್ರಿ.
ಲಾಕ್ ಇಟ್ಟಾನ?
ಅವ ಯಾವದ್ ಲಾಕ್ ಇಟ್ಟಾನ್ ಗೊತ್ತೇನ್ರಿ?
ಹ್ಮ್ ಹ್ಮ್ ಹ್ಮ್
ಎಲ್ಲಾರು ಬಟ್ ಲಾಕ್ ಇಡ್ತಾರ, ಒಬ್ರು ಫೇಸ್ ಲಾಕ್ ಇಡ್ತಾರ. ಅವ ಇಲ್ರಿ, ಮುಕ್ಳಿ ಇಲ್ಲ.
ಹ್ಮ್
ಹಿಂದ್ ಮುಕ್ಳಿ ಇಟ್ರ ತೆಗಿತೈತ್ರಿ, ಬರೀ ಚಿತ್ ಮಕ್ಕೋತಾನ್ರಿ. ಮುಕ್ಳಿ ಹಂಗ್ ಹಿಡ್ದ್ ಲಾಕ್ ತೆಗಿಲ್ ಹೇಳ್ರಿ.
ಹಂಗ ಮಾಡ್ಯಾನ?
ಹ್ಞೂ ರೀ, ಮುಕ್ಳಿ ಲಾಕ್ ಇಟ್ಟಾನ್ರಿ.
ಅಯ್ಯಪ್ಪೋ, ನಾವು ಕಣ್ಣಿಲೆ ಕೇಳೇವಿ, ಕೈಲೇ ಕೇಳೇವಿ, ಅವ ಮುಕ್ಳಿಲೆ ಇಟ್ಟಾನ್ರಿ.
ಹ್ಞೂ ರೀ ಸ್ವಾಮಿ,
ಇದು ಹೊಸದಾಗಿ ಬಂದದ್ ಕಾಣಿಸ್ತೈತಿ.
ಹ್ಞೂ ರೀ,
ಇರ್ಲಿ ಬಿಡ್ರಿ, ಈಗ ನಾ ಬಗೆ ಹರಿಸ್ತೇನೆ ರೀ ಪರಿಹಾರ.
ಹ್ಞೂ ಹ್ಞೂ ರೀ, ಹ್ಞೂ ರೀ.
ನೀವು ಯಾಕೆ ನಿಮ್ಗೆ ಒಟ್ಟ ಸೇರಲ್ಲ ಅವ?
ಒಟ್ಟ ಸೇರಲ್ರಿ ಸ್ವಾಮಿ.
ಹಾಂ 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 ಹಾಂ
ನಾವ್ ಮೊದ್ಲು ಭಾಳ ಪ್ರೀತಿ ಇದ್ದೀವ್ರಿ ಸ್ವಾಮಿ.
ಹಾಂ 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 ಹ್ಞೂ ಹ್ಞೂ
ಏನ್ ಆಕಿ ಬೋಸಡಿ ಬಂದ್ರಲ್ರಿ, ಒಟ್ಟ ಕಂಡ್ರಿ ಸರ್. ಆಕಿ ಏನ್ರ ಮಾಟ ಮಾಡ್ಸಾಳ ಏನ್ರಿ ಸ್ವಾಮಿ?
ಮಾಡ್ಯಾಳ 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 ಮಾಡ್ಯಾಳ, ಭಾಳ ಮಠ ಮಾಡ್ಸ್ಯಾಳ ಆಕಿ.
ಗೊತ್ತಾತೈತೇನ್ ಹೇಳ್ರಿ. ಹೌದ್ ಹೌದ್ರಿ, ಹೌದ್ರಿ ಸ್ವಾಮಿ. ನನಗ ಅದು ಯವ್ವ, ಹ್ಞೂ ರೀ,
ಅವ್ನ ಕೂಗಲ ತೊಂದಾಳ, ಅವ್ನ ಕಾಲನ್ ಮಣ್ಣು ತೊಂದಾಳ, ತಗೊಂಡು ಅವನಿಗೆ ಒಟ್ಟು ನಿನಗೆ ನೋಡ್ಲಾರ್ದಂಗ, ನಿನ್ನ ಪ್ರೀತಿ ಮಾಡ್ಲಾರ್ದಂಗ, ನಿನಗೇನು ಖರ್ಚಿಗೆ ರೊಕ್ಕ ಕೊಡಲ್ಲ ಅವ.
ಹ್ಞೂ ರೀ ಸ್ವಾಮಿ. ಯವ್ವ, ಮೊದ್ಲ ಮೇಕಪ್ಪಿಗೆ ಹಿಂಗೆ ಒಂದೊಂದ್ ಲಕ್ಷ ಕೊಡ್ತಿದ್ದಾರಿ ಸ್ವಾಮಿ.
ಹಾಂ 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 ಹಾಂ
ಈಗ ಮೇಕಪ್ ಮಾಡ್ಕೊಳಕ್ ರೊಕ್ಕನೇ ಕೊಡ್ಲಾಗೇನ್ರಿ, ಅದಕ್ಕೆ ಮಕ ಹಿಂಗಾಗೈತ್ರಿ.
ಹೌದಾ?
ಹ್ಞೂ ರೀ ಸ್ವಾಮಿ.
ಭಾಳ ಬರ್ತಾವಂತಾವ ಕೇಸ್ಗಳು ನಮ್ಮ ಕಡೆ, ಸಿಕ್ಕಾಪಟ್ಟಿ ಬೇಕು ಕೇಸ್ ಬರ್ತಾವ.
ಏನ್ ಮಾಡುದ್ರಿ? ನಿಮ್ ಕೈ ಮುಗಿತೀವ್ರಿ ಸ್ವಾಮಿ, ಬಗೆಹರಿಸ್ರಿ.
ಹ್ಞೂ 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 ಬರೀ ಗಂಡ ನೋಡಲಾಗ್ಯಾನ, ನಮಗೆ ಗಂಡ ಸೇರಲಾಗ್ಯಾನ, ಅತ್ತಿ ಹೊರಗೆ ಹಾಕ್ಯಾಳ, ಮಾವು ಬೈತಾನ, ಅಂಥವ್ ಇಂಥವ್ ಬರ್ತಾವ.
ಹ್ಮ್ ಹ್ಮ್
ಎಲ್ಲರಿಗೂ ಬಗೆ ಹರಿಸ್ತೇವೆ ನಾವು. ಆದ್ರೆ ಅವ್ರು ನಮ್ಮ ಮಾತು ಕೇಳ್ಬೇಕಷ್ಟೇ.
ನಾ ಕೇಳ್ತೀನ್ರಿ ಸ್ವಾಮಿ, ಕೇಳ್ತೀನಿ.
ನಮ್ಮ ಮಾತು ಕೇಳಿದ್ರೆ ಅಂದ್ರೆ ನಿಮ್ದು ಎಲ್ಲ ಕಷ್ಟ ಪರಿಹಾರ ಆಗ್ತದೆ.
ನಾ ಕೇಳ್ತೀನ್ರಿ ಸ್ವಾಮಿ, ನಾ
ಕೇಳ್ತಿರಲ್ಲ, ಕೇಳೋರೇ ಬೇಕು ನಮಗೆ.
ಕೇಳ್ತೀರಿ.
ಯಾಕಂದ್ರೆ ನಮ್ಮ ಮಾತು ಕೇಳಿದ್ರೆ ನಾವು ಅವ್ರಿಗೆ ಅವ್ರ ಮಾತು ನಾವು ಕೇಳ್ತೇವೆ.
ಹ್ಞೂ ರೀ, ನಾ ಕೇಳ್ತೀವಲ್ರಿ.
ಹ್ಞೂ ನಮ್ಮ ಶಿಷ್ಯ ಬೇರೆ ಆ ಕಡೆ ಹೋಗ್ಯಾನ, ಬರ್ಲಿ ನಮ್ಮ ಶಿಷ್ಯ.
ಹ್ಞೂ ಹ್ಞೂ ರೀ, ಹ್ಞೂ ರೀ ಸ್ವಾಮಿ, ಕೇಳ್ತೀವಿ.
ನಾವು ಹೇಳ್ದಂಗೆ ನೀವು ಕೇಳ್ತಿರಲ್ಲ. ನಾವು ರಾತ್ರಿ ಪೂಜೆ ಮಾಡ್ತೇವೆ, ಪೂಜೆ ಪುನಸ್ಕಾರ ಎಲ್ಲ ಮಾಡ್ತೇವೆ.
ಹಾಂ ರೀ.
ನಾವು ಭಕ್ತಾದಿಗಳು ಬಂದವ್ರಿಗೆ ಎಲ್ಲರಿಗೆ ರಾತ್ರಿ 12 ಗಂಟೆಗೆ, ಕರೆಕ್ಟ್ 12 ಗಂಟೆಗೆ ಸೂರ್ಯ ಮುನಿಗಿರ್ತಾನೆ, ಚಂದ್ರ ಬಂದಿರ್ತಾನೆ ಮ್ಯಾಗ ನೆತ್ತಿ ಮ್ಯಾಗ.
ಹ್ಞೂ ಹ್ಞೂ ಹಾಂ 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 ರೀ.
ಆ ಟೈಮ್ದಾಗ ನಾವು ಪೂಜೆ ಮಾಡೋರು.
ಹ್ಞೂ ನಾವ್ ಮಾಡ್ತೀವ್ರಿ.
ಅದಕ್ಕೆಲ್ಲ ನೀವು ಸಜ್ಜಾಗ್ಬೇಕು.
ಎಷ್ಟ್ ರೊಕ್ಕ ಬೇಕು ತಂದು ಕೊಡ್ತೀನಿ ಸ್ವಾಮಿ.
ಹಾಂ, ಮತ್ತು ನಿನ್ನ ಗಂಡ ಬರಲಿ, ಯಾರೇ ಬರಲಿ, ಒಟ್ಟು ಕಣ್ಣು ತೆರಿಬಾರ್ದು, ಕಣ್ಣೇ ಮುಚ್ಚಬೇಕು.
ಒಟ್ಟ ಆಕಿನ್ ಬಿಟ್ಟಿರಿ, ಒಟ್ಟ ಕಣ್ಣು ಮುಚ್ಬೇಕ್ರಿ. ಹಾಂ ಹಾಂ
ನಾನೇ ಬಂದ ಕಿಶನ್ ಕಣ್ಣು ತೆರಿ ಅಂದ್ರು ಕಣ್ಣು ತೆರಿಬಾರ್ದು ನೀ.
ಇಂಥ ಪೂಜೆನೂ ಇರ್ತಾವ್ರಿ ಸ್ವಾಮಿ.
ಹಾ, ಅಂತ ಪೂಜೆ ಅದು ಭಾಳ ಕಟುತ್ರ ಪೂಜೆ ಇರ್ತೈತಿ ಅದು. ಅದು ಒಂದು ದಿನ ನೀ ಮಾಡ್ದೆಪ್ಪ ಅಂತಂದ್ರ ನಿನಗೆಲ್ಲ ಕಷ್ಟಗಳು ಬಗೆಹರಿದ್ ಬಿಡ್ತಾವ.
ಹ್ಞೂ ಒಟ್ಟನ್ ಗಂಡ್ ಬಿಟ್ಟು ಹೋಗಲ್ಲ ಸ್ವಾಮಿ.
ಎಲ್ಲ ಗಂಡ ಬಿಟ್ಟು ಹೋಗೋದಿಲ್ಲ, ನಾನು ಬಿಟ್ಟು ಹೋಗೋದಿಲ್ಲ.
ನೀವ್ ಯಾಕ್ರಿ?
ಇಲ್ಲ ಅಂದ್ರ ನಾ ಪೂಜೆ ಮಾಡಿರ್ತೀನಲ್ಲ ನಿಂದು, ಆದ್ರೆ ನೀ ನನ್ನ ಕಡೆನೇ ಬರ್ಬೇಕು.
ಓಹೋ ಹಿಂಗೆ. ಹಾ, ಅಂದ್ರ ನೀವೇ ಪರಿಹಾರ ಮಾಡ್ತೀರಿ, ಮತ್ ಹೊಳ್ಳಿ ನಿಮ್ ಬಲ್ಲಿ ಬರ್ರಿ.
ಹ್ಮ್ ಹ್ಮ್ ನನ್ನ ಕಡೆನೇ ಬರ್ಬೇಕು.
ನಾವ್ ಇಲ್ರಿ, ನಾವ್ ಚಲೋ ಆದ್ರ ನಾ ದಿನ ಬರ್ತೀನ್ರಿ ಸರ್ ಸ್ವಾಮಿ ನಿಮ್ ಬಲ್ಲಿ.
ಹಾ ಬಾ, ನನ್ನ ಭಕ್ತ ಖಾಯಮಾಗಿರ್ಬೇಕು ನೀ.
ಹ್ಞೂ ರೀ ಸ್ವಾಮಿ.
ನನಗೇನು ಬೇಕು ಎಲ್ಲ ಕೊಡ್ಬೇಕು.
ಹ್ಞೂ ಕೊಡುನ್ರಿ.
ಹಾ ನನಗೆ ಹಾ
ನಮ್ದು 80 ಎಕರೆ ಆಸ್ತಿ ಅದ್ರಿ, ಅದ್ರಾಗ ಒಂದ್ 3 ಎಕರೆ ಹಚ್ತೀನ್ರಿ ಸ್ವಾಮಿ ನಿಮಗ.
ಹಾ ಆಸ್ತಿ ಆಸ್ತಿ ಕೇಳಿಲ್ಲ, ನಾ ಬ್ಯಾರೆನೇ ಕೇಳ್ತಿರ್ತೀನಿ, ಎಲ್ಲ ತಿಳ್ಕೊಬೇಕು ನೀ.
ಹ್ಮ್
ಹಂಗೆ ನನಗೆಲ್ಲ ಕೊಟ್ಟೆಪ್ಪ ಅಂತಂದ್ರೆ ನಿಂದೆಲ್ಲ ಕಷ್ಟಗಳು ನಾ ಬಗೆಹರಿಸ್ತಿರ್ತೀನಿ.
ಆತ್ರಿ ಸ್ವಾಮಿ.
ಹಾ ನೋಡು ಭಕ್ತಿ, ಅದಕ್ಕೆ ಹೇಳೋದು ನೋಡು, ಮಾಳು ನಿಪ್ನಾಳ್ ಒಂದು ಹಾಡ ಹಾಡ್ಯಾನ, ನೀ ಕೇಳಿಲ್ಲೇನು?
ಯಾವದ್ರಿ ಈಗ ಟ್ರೆಂಡ್ ಇದ್ದದಲ್ರಿ ಹಿತ್ತಕ್ಕ ಅದೇ ಸಾಂಗ್ ಅಲ್.
ಹಾ ಟ್ರೆಂಡ್ ಇದ್ದಿದ್ದು. ಹಾ ಮೊದಲ ಕೆಲಸ ಆಗ್ಬೇಕು, ಆಮೇಲೆ ಮನಸ್ಸಾಗ್ಬೇಕತ್ತ.
ಹ್ಮ್ ಹ್ಮ್
ಆಮೇಲೆ ಏನ್ ಹಂಗ ನನಗೆ ಗೊತ್ತೇನವ, ಮೊದಲ ಮಕ್ಕಳಾಗ್ಬೇಕು, ಆಮೇಲೆ ಮದುವೆ ಆಗ್ಬೇಕು.
ಹ್ಮ್ ಹ್ಮ್ ಹೌದ್ ಹೌದ್ ಕೇಳೀನ್ರಿ.
ಹಾ ಅಂದ್ರ ಅವ ಎದಕ್ ಹಾಡ್ಯಾನ ಗೊತ್ತೇನ?
ಹ್ಮ್
ಹಂಗಾದ್ರ ಜಗಳ ಆಗೋದಿಲ್ಲ. ಅಂಡರ್ಸ್ಟ್ಯಾಂಡಿಂಗ್, ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡ್ ಕಿಶನ್ ಮದುವೆ ಆದ್ರಪ್ಪ ಅಂತಂದ್ರ ಲೈಫ್ ಲಾಂಗ್ ಜೀವನ ಮುಂದೆ ಓಡಿಸ್ತಾರ ಅವ್ರು.
ಹ್ಮ್ ಹ್ಮ್ ಹ್ಮ್
ತಿಳಿತಿಲ್ಲ ನಾ ಹೇಳೋದು, ಅರ್ಥ ಆಯ್ತಿಲ್ಲ? ಮತ್ ನೀ ಮೊದಲು ಕೆಲಸ ಮಾಡ್ಕೋಬೇಕಿಲ್ಲ, ಮೊದಲು ಯಾಕೆ ಮದುವೆ ಮಾಡ್ಕೊಂಡಿ?
ಹ್ಮ್ ಏನ್ ಮಾಡುದ್ರಿ, ಲವ್ ಮ್ಯಾರೇಜ್.
ಹೌದಾ, ಲವ್ ಮ್ಯಾರೇಜ್. ಮೊದಲು ಮಕ್ಕಳಾಗಿ ಆಮೇಲೆ ಕೆಲಸ ಆಗಿ ಆಮೇಲೆ ಮದುವೆ ಆಗ್ಬೇಕು, ಗೊತ್ತೇನ?
ಆತಿದ್ದು ರೀ, ಯಾವಾಕಿನ ಬಂದು ನಡಬರ್ ಕಾಲ್ ಹಾಕ್ಯಾಳ್ರಿ ಸ್ವಾಮಿ.
ಹೌದಾ, ಏನ್ ಟೆನ್ಷನ್ ತಗೋಬೇಡ, ನಾ ಎಲ್ಲ ಬಗೆಹರಿಸ್ತೀನಿ.
ಹ್ಮ್ ನೋಡ್ರಿ ಸ್ವಾಮಿ, ಈಗ ಹೆಂಗ್ ಹೊಡ್ದಾನ, ಈಗ ದರಿ ಹೆಂಗ್ ಮಾಡ ನೋಡ್ರಿ. ಆ ಬಾಳ್ ಹೆಂಗ್ ಹೊಡ್ದ ನೋಡ್ರಿ ಸ್ವಾಮಿ, ಎಲ್ಲ ಕಡೆ.
ಭಾಳ ಬ್ಯಾನ್ ಆತೇನು? ನೀ ಏನ್ ಟೆನ್ಷನ್ ತೊಗೊಬೇಡ, ನಿಮ್ ಗಂಡ ಹೆಂಡತಿ ಒಳಗೆ ನಾ ಬಾಬಾ ಎಂಟ್ರಿ ಹೊಡಿತೀನಂತ.
ಹ್ಮ್
ನೀ ಏನ್ ಟೆನ್ಷನ್ ತಗೋತ, ನಿಮ್ಗೆಲ್ಲ ಕಷ್ಟ ಪರಿಹಾರ ಮಾಡಿಸ್ತೀನಂತ.
ಹ್ಮ್ ಹ್ಮ್ ಬ್ಯಾಡ್ರಿ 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 ಸ್ವಾಮಿ.
ನೀ ಇನ್ನೊಂದ್ ಸ್ವಲ್ಪ ತಗೋತೇನೆ ತೀರ್ಥ, ಸ್ವಲ್ಪ ತಗೋ, ಕೂಲ್ ಆಗ್ತಿ. ಶಾಂತ್
ಯವ್ವ ಸ್ವಾಮಿ, ನನ್ ಗಂಡ ಫೋನ್ ಹಚ್ಚಾಕ್ತಾನ್ರಿ.
ಫೋನ್ ಹಚ್ಚತ್ತಾನ ಹೇಳಿ, ಶಾಂತ ಬೇಡ, ಎಷ್ಟು ಸಾಕ.
ಅಯ್ಯವ್ವ ಬ್ಯಾಡ್ರಿ ಸ್ವಾಮಿ. ಅಯ್ಯೋ ಇಲ್ಲಿ ಬಂದ್ಗಿಂದಂಗನ್ರಿ ಸ್ವಾಮಿ.
ಫೋನ್ ಹಚ್ಚಿ, ಎತ್ತು ಎತ್ತು ಮಾತಾಡು.
ಅಯ್ಯೋ ಸ್ವಾಮಿ, ಅದು ಅದು ಏನತ್ತಾರಲ್ರಿ, ಕರೆಂಟ್ ಲಿಂಕ್ ಅತ್ತಾರಲ್ಲ, ಅದು ಹಾಕ್ಯಾನೆ ನೋಡ್ರಿ ಸ್ವಾಮಿ.
ಹ್ಞೂ ಹ್ಞೂ
ನಾ ಎಲ್ಲಿ ಬಂದಿನ ಅನ್ನೋದು ಗೊತ್ತಾತದತ್ತ.
ಹೌದಾ, GPS ಹಾಕ್ಯಾನ ನಿನ್ ಗಂಡ?
ಹ್ಞೂ ಬಂದಂದ್ರ ಏನ್ ಮಾಡುದ್ರಿ ಸ್ವಾಮಿ? ಹ್ಞೂ ರೀ, ಅಂದ್ರ ಎಲ್ಲಿ ಆಕಿನ ಮನಿಗ್ ಹೋಗಿ ಹೊಡಿತೀನಿ ಅನ್ನೋದ ಚಿಂತೆ ಅವನಿಗೆ.
ಅಂದ್ರೆ ನೀ ಇಲ್ಲಿ ಎದ್ದಿದ್ ಗೊತ್ತೈತೆ ನನಗೆ? ಹಾಂ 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 ಹಾಂ
ಅದಕ್ಕ ಅದು ಕರೆಂಟ್ ಹಾಕ್ಸೆ ನೋಡ್ರಿ.
ಫೋನ್ ಎತ್ತ ಹಂಗಂದ್ರೆ, ಎತ್ತು ಮಾತಾಡ ಬಾ ಅಂತ ಹೇಳ ಹಂಗಂದ್ರೆ ನೋಡು, ಅವನಿಗೆ ಆಶೀರ್ವಾದ ಮಾಡ್ತೀನಿ.
ಹಲೋ, ಹಾ ರೀ, ಇಲ್ಲೇ ಇಲ್ಲೇ ಇದ್ದೀನ್ರಿ. ಪಕ್ಕದ ಮನಿ ಪದ್ಮಾನ್ ಮನಿ ಬಂದಿದ್ದೆ ರೀ. ಹಾ ರೀ, ಇಲ್ಲ ಇಲ್ರಿ, ಪದ್ಮಾನ್ ಮನಿಗೆ ಬಂದೀನ್ರಿ ನಾ. ಹೌದ್ರಿ. ಯವ್ವಾ ಸ್ವಾಮಿ, ಪದ್ಮಾನ್ ಮನಿಗಿಲ್ಲ, ನೀವ್ ಎಲ್ಲೇ ಹೋಗಿ ಅಂತ ಹೇಳ್ಕತ್ತಾನ್ರಿ ಸ್ವಾಮಿ.
ಹ್ಞೂ ಹ್ಞೂ
ಏನ್ರ ಬಂದ್ ಗಿಂದಾನೆ ನೋಡ್ರಿ.
ಹೌದಾ
ಅದಕ್ಕೆ ಹೇಳಿನ್ರಿ ನಾ, ಲೊಕೇಶನ್ ಹಾಕ್ಯಾನ್ರಿ ಇದ್ರಾಗವ.
ಹೌದಾ, GPS ಹಾಕ್ಯಾನ ಹಂಗಂದ್ರೆ.
ಹ್ಮ್ ಹ್ಮ್ 18 ರೀ.
ನಿನ್ನ ಗಂಡ ಭಾಳ ಚಪ್ರದಾನೋ. ನೀ ನೀ ಎಲ್ಲಿ ತಿರ್ಗಾಡ್ತಿ, ಏನು ಮಾಡ್ತಿ ಎಲ್ಲ ನೋಡ್ತಾನೋ.
ಅವ ಬಂದಾರ ಸ್ವಾಮಿ, ಇಲ್ಲಿ ಎಲ್ಲೇ ಬಂದಂಗ ಕಾಣಿಸ್ತಾನ್ರಿ.
ಬರ್ಲಿ ಬರ್ಲಿ ಬರ್ಲಿ, ಅವನಿಗೆ ಆಶೀರ್ವಾದ ಮಾಡೋಣ, ಏನು ಟೆನ್ಷನ್ ತೊಗೊಳಕ್ ನಾ ಇರತನ ನಿಮ್ಮ ಗಂಡ ಹೆಂಡತಿಗೆ ಇಬ್ಬರಿಗೆ ಆಶೀರ್ವಾದ ಮಾಡ್ತೇನಂತ, ಆಯ್ತಿಲ್ಲ? ಅವನೇನು ಬರತಾನಲ್ಲ ಅಲ್ಲಿ.
ಹ್ಞೂ ರೀ ಸ್ವಾಮಿ, ಈಗ ಬಂದೆ ರೀ.
ಬರ್ಲಿ ಬರ್ಲಿ ಬರ್ಲಿ, ಬಾ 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 ಬಾ.
ನನ್ ಹೆಂಡ್ತಿ GPS connect ಮಾಡಿ ನೀ ಎಕಡೆ ಹೋಗ್ಯಾಳ, ಎಷ್ಟೊತ್ತಾಯ್ತು ನಾವು.
ಇಲ್ಲೇನ್ ಮಾಡಕ್ ಇಲ್ಲಿ ಕುಂತ?
ಬರ್ರಿ ಬರ್ರಿ ಬರ್ರಿ, ತಳ್ಕೊಂಡ್ರಿ ತಳ್ಕೊಂಡ್ರಿ. ನಿಮ್ಮ ಸಮಸ್ಯೆ ಹೇಳಾಕ್ತಾರ್ರಿ ಅವ್ರು.
ಇವ್ರು
ನೀವೇನೋ ಅವ್ರಿಗೆ ಟೈಮ್ ಕೊಡೋದಿರತ್ತಲ್ಲ, ಪಾಪ ಭಾಳ ಹೊಡಿತಿರತ್ತ ಬಡಿತಿರತ್ತ, ಹಂಗೆಲ್ಲ ಮಾಡಕ್ ಹೋಗ್ಬೇಡ್ರಿ ಗಂಡ ಹೆಂಡತಿಗೆ.
ನೀ ಯಾರು?
ನಾ ಸ್ವಾಮೀಜಿ ಇದೀನಿ, ಸ್ವಾಮೀಜಿ.
ಚಲೋ ಬಾಳ ಅದಾರಿ ಸ್ವಾಮಿ.
ಇವ ಸ್ವಾಮಿಯ?
ಹ್ಞೂ ರೀ.
100 ವರ್ಷ ತಪಸ್ ಮಾಡಿನ ನಾ.
ಎಲ್ಲಿ ತಪಾಸ್ ಮಾಡಿದಿ? ಹಾ,
ಗುಡ್ಡದ ಮ್ಯಾಗ ತಪಸ್ ಮಾಡಿ ಭೂಮಿ ಮ್ಯಾಗ ಬಂದ್ ಕೂತೀನಿ ಗೊತ್ತೇನು?
ಹೌದಾ?
ತಳ್ಕೊಂಡ್ರಿ, ನಮ್ಮಿಬ್ಬರದು ಕಷ್ಟ ಬಗೆಹರಿಸ್ತೀನಿ ನಾ.
ನೀ ಬಗೆಹರಿಸ್ತಿ?
ಹಾ, ಏ ಶಿಷ್ಯ, ನನ್ನ ಬಗ್ಗೆ ಏನು
ಹಾ, ಏನ್ ಹರಸ್ತಾನ ಅವನೇ ನೋಡ, ಹರಸ್ತಾನ ಏನ್ ಬಗೆಹರಿಸ್ತಾನ ಇವ ಸ್ವಾಮಿಯ?
ಹರಿಸ್ತೀನಿ ಅಂದಾರ್ರಿ ಎಲ್ಲಾ ಬಗೆ.
ಹಾ, ಇವ ಸ್ವಾಮಿಯ, ಇವ ಬಗೆಹರಿಸ್ತಾನ?
ತಗೋರಿ, ಅವನಿಗೊಬ್ಬನ್ ತಗೋರಿ.
ಹಾ, ಹೊಡ್ದ ನೋಡಿ ಗಿಡ್ಡ ಹಿಡಿಯ ಗಿಡ್ಡ. ಇವ ಸ್ವಾಮಿ, ಇವ ಬಗೆಹರಿಸ್ತಾನ?
ಇವ್ರು
ಇಲ್ಲ ಇಲ್ಲ, ನಾವು ಹೊಟ್ಟೆ ಪಾಡಿಗೆ ಮಾಡ್ತೀವಿ, ಹಂಗೆ ತಿಳ್ಕೊಳಕ್ ಹೋಗ್ಬೇಡ್ರಿ, ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ.
ಅಯ್ಯವ್ವ, ಎಂತ ಕಳ್ ಸ್ವಾಮಿ ಇದ್ದಿ ಅಪ್ಪ, ಕೂದ್ಲ ಹಾಕೊಂಡ್ ನನಗ್ ಬರ್ಸೆ ಬಿಟ್ಟಿದ್ದಲ್ಲ.
ಕೇಳಲಿ, ಹೊಟ್ಟಿ ಪಾಡಿ ಮಾಡ್ತಾನಂತ ಇವ. ಹಾ,
ಇಲ್ಲ, 10 ವರ್ಷ ನಾವು ಇದೇ ಕೂಲ್ ಹಾಕಿದ್ದೇವ್ರಿ ನಾವು.
ಕೇಳವ, ನೀ ಹೋಗಿ ಹೋಗಿ ಮನ್ಯಾಗ ಎಲ್ಲಾ ಕೆಲಸ ಬಗ್ಸಿ ಬಿಟ್ಟು ಶಿವನ್ ಮೇಲೆ ಕುಂತಿದ್ಯಾ?
ಯವ್ವಾ, ಇಲ್ರಿ ಸ್ವಾಮಿ, ಚಲೋ ಒಬ್ರು ಹೇಳುದ್ರ ಅದಕ್ ಬಂದೀನ್ರಿ ನಾ.
ಹಾ, ಯಾವ ಹೇಳ್ದ ನೋಡಲಿ, ಹೊಟ್ಟಿ ಪಾಡಿ ಮಾಡ್ತಾನ ಅಂತ ಹೇಳಿದ್ನಲ್ಲ ಅವನೇ.
ಇಲ್ಲ ಇಲ್ಲ, ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ, ನಮ್ಮ ಹೊಟ್ಟೆ ಪಾಡ್ ದಂಧ ಇರ್ತೈತಿ ಅದು.
ಹ್ಞೂ ರೀ ಸ್ವಾಮಿ.
ಹಿಂಗ್ ಸ್ವಾಮೀಜಿ ಗೆಟಪ್ ಹಾಕಿಸಿದ್ರ ನಡೀತಿರ್ತೇವೆ ನಾವು.
ಇದೇ ಮಾಡಿ ದಿನ ನಾನು ಹೆಂಡತಿಗೆ ಏನಾರ ತಲೆ ತುಂಬಿಸಿ ಇದು ಮಾಡಿದೆ ನೋಡಿ, ಇಲ್ಲಿ ಕಾಣಿಸ್ಕೋಡ, ಓಡ್ ಮೊದಲೀಗ. ನಾನು ಸಿಟ್ಟು ಮಾಡಕ್ಕಿಂತ ಮುಂಚೆ ತಗೊಂಡು ಓಡ ಓಡಿ ಈಗ.
ಆಯ್ತಾಯ್ತು.
ಅಲ್ರಿ ಚಲೋ ಅದ ಸ್ವಾಮಿ. ಯವ್ವ
ಚಲೋ ಅದಾಳ ಅಂತ ಏನ್ ಚಲೋ ಅದಾಳ, ನಡಿ ಮನಿ.
ತಗೋರಿ, ಇಸ್ಕೊಂಬರ್ರಿ.
ಹಾ, ಅವನಿಗೆ 5,000 ಕೊಟ್ಟಿದ.
ಹ್ಞೂ ರೀ.
ಏ ನಿನ್ನ ಒಳ್ಳೆ.
ನಮಸ್ಕಾರ ಸ್ನೇಹಿತರೆ, ನಾನು ಆನಂದ್ ಶಾಪುರ್ ಮಾತಾಡ್ತಾ ಇರೋದು. ಸ್ನೇಹಿತರೆ ನೋಡ್ರಿ, ಇದೊಂದು ಯಾಕಂದ್ರೆ ಕಳ್ಳ ಸ್ವಾಮಿಗಳು ಎಲ್ಲರೂ ಕಳ್ಳ ಸ್ವಾಮಿಗಳು ಇರೋದಿಲ್ಲ. ಅದಕ್ಕೆ ನಾವು ಕಾಲ್ಪನಿಕ ಆಗಿ ಒಂದು ವಿಡಿಯೋ ಮಾಡಿದ್ದೀವಿ. ಅದಕ್ಕೆ ದಯವಿಟ್ಟು ಯಾರು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ದಯವಿಟ್ಟು ವಿಡಿಯೋ ಮನೋರಂಜನೆಗೋಸ್ಕರ ನಾವು ವಿಡಿಯೋ ಮಾಡಿದ್ದೀವಿ. ದಯವಿಟ್ಟು ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಮೇಡಮ್ ಅವ್ರು ಒಂದೆರಡು ಮಾತು.
ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಕೇವಲ ಕಾಲ್ಪನಿಕವಾಗಿ ವಿಡಿಯೋ ಎಲ್ಲರೂ ನೋಡ್ಬೋದು, ಯಾರು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ನಾವು ನಿಮಗ ಖುಷಿ ಪಡಿಸೋ ಸಲುವಾಗಿ ವಿಡಿಯೋ ಮಾಡ್ತಾ ಇದೀವಿ. ಎಲ್ಲಾದ್ರೂ ತಪ್ಪಿದ್ರೆ ಕ್ಷಮೆ ಇರ್ಲಿ. ನಮಸ್ಕಾರ.
ಧನ್ಯವಾದಗಳು.